ನಿಮ್ಮ ಮೊದಲ ಪ್ರಶ್ನೆ: ಪ್ರಧಾನಮಂತ್ರಿಯ ಬಾಡಿಗಾರ್ಡ್ಸ್ ತಮ್ಮ ಜೊತೆ ಸೂಟ್ಕೇಸ್ನಲ್ಲಿ ಏನನ್ನು ಇಟ್ಟುಕೊಂಡಿರುತ್ತಾರೆ? ಆಪ್ಷನ್ಸ್: ಎ ವಸ್ತ್ರಗಳು, ಬಿ ದುಡ್ಡು, ಸಿ ಗನ್ಗಳು ಮತ್ತು ಡಿ ಬುಲೆಟ್ ಪ್ರೂಫ್ ಶೀಟ್ಸ್ಗಳು. ಸರಿಯಾದ ಉತ್ತರ ಆಪ್ಷನ್ ಡಿ ಬುಲೆಟ್ ಪ್ರೂಫ್ ಶೀಟ್ಸ್ಗಳು. ಪ್ರಧಾನಮಂತ್ರಿಯ ಬಾಡಿಗಾರ್ಡ್ಸ್ಗಳು ಅವರ ಪ್ರೊಟೆಕ್ಷನ್ಗಾಗಿ ಬುಲೆಟ್ ಪ್ರೂಫ್ ಶೀಟ್ಗಳನ್ನು ಅವರ ಸೂಟ್ಕೇಸ್ನಲ್ಲಿ ಇಟ್ಟುಕೊಂಡಿರುತ್ತಾರೆ. ಪ್ರಶ್ನೆ 2: 1000 ಸರೋವರ ಹೊಂದಿರುವ ದೇಶ ಯಾವುದು? Options: A Netherland, B Finland, C Sydney ಮತ್ತು ಡಿ ಅಂಟಾರ್ಟಿಕಾ. ಸರಿಯಾದ ಉತ್ತರ ಆಪ್ಷನ್ ಬಿ ಫಿನ್ಲ್ಯಾಂಡ್. 1000 ಸರೋವರವನ್ನು ಹೊಂದಿರುವ ದೇಶವೆಂದರೆ ಅದು ಫಿನ್ಲ್ಯಾಂಡ್ ಆಗಿದೆ. ಪ್ರಶ್ನೆ 3: ಧೂಮಪಾನದಿಂದ ನಿಧಾನವಾಗಿ ದೇಹದ ಯಾವ ಭಾಗಕ್ಕೆ ಪರಿಣಾಮವಾಗುತ್ತದೆ? ಆಪ್ಷನ್ಸ್: ಎ ಬೆನ್ನುಮೂಳೆ, ಬಿ ಜಠರ, ಸಿ ಹೃದಯ ಮತ್ತು ಡಿ ಮೆದುಳು. ಸರಿಯಾದ ಉತ್ತರ ಆಪ್ಷನ್ ಎ ಬೆನ್ನುಮೂಳೆ. ಧೂಮಪಾನವನ್ನು ಹೆಚ್ಚು ಮಾಡುವುದರಿಂದ ನಿಧಾನವಾಗಿ ದೇಹದ ಭಾಗದ ಬೆನ್ನುಮೂಳೆಗೆ ಅದು ಪರಿಣಾಮ ಹೆಚ್ಚಾಗಿರುತ್ತದೆ. ಪ್ರಶ್ನೆ 4: ಯಾವ ಪಕ್ಷಿ ತಾನು ಇಷ್ಟಪಡುವ ಜನರನ್ನು ಜೀವನ ಪೂರ್ತಿ ನೆನಪಿಟ್ಟುಕೊಳ್ಳುವ ಶಕ್ತಿಯನ್ನು ಹೊಂದಿದೆ? ಆಪ್ಷನ್ಸ್: ಎ ಪಾರಿವಾಳ, ಬಿ ಗಿಳಿ, ಸಿ ಕಾಗೆ ಮತ್ತು ಡಿ ನವಿಲು. ಸರಿಯಾದ ಉತ್ತರ ಆಪ್ಷನ್ ಸಿ ಕಾಗೆ. ಕಾಗೆಯು ತಾನು ಇಷ್ಟಪಡುವ ಜನರನ್ನು ಜೀವನ ಪೂರ್ತಿ ನೆನಪಿಟ್ಟುಕೊಳ್ಳುವ ಶಕ್ತಿಯನ್ನು ಹೊಂದಿದೆ. ಪ್ರಶ್ನೆ 5: ಚೇಳು ಕಚ್ಚುವಿಕೆಯಿಂದ ಉಂಟಾಗುವ ಉರಿಯೂತವನ್ನು ತಕ್ಷಣ ಕಡಿಮೆ ಮಾಡಲು ಇದನ್ನು ಬಳಸಬಹುದು. ಆಪ್ಷನ್ಸ್: ಎ ಈರುಳ್ಳಿ, ಬಿ ಬೆಳ್ಳುಳ್ಳಿ, ಸಿ ಪೆಟ್ರೋಲ್ ಮತ್ತು ಡಿ ಆಲೂಗಡ್ಡೆ. ಸರಿಯಾದ ಉತ್ತರ ಆಪ್ಷನ್ ಎ ಈರುಳ್ಳಿ. ಚೇಳು ಕಚ್ಚುವಿಕೆಯಿಂದ ಈರುಳ್ಳಿಯನ್ನು ಉರಿಯೂತದ ಜಾಗದಲ್ಲಿ ಹಚ್ಚುವುದರಿಂದ ಅದನ್ನು ತಕ್ಷಣ ಕಡಿಮೆ ಮಾಡಲು ತುಂಬ ಸಹಾಯ ಮಾಡುತ್ತದೆ. ಪ್ರಶ್ನೆ 6: ಮೂತ್ರವನ್ನು ಹೆಚ್ಚು ತಡೆದರೆ ಯಾವ ಸಮಸ್ಯೆ ಉಂಟಾಗಬಹುದು? ಆಪ್ಷನ್ಸ್: ಎ ಮಲಬದ್ಧತೆ, ಬಿ ಕಿಡ್ನಿ ಹಾಳು, ಸಿ ಹೃದಯಾಘಾತ ಮತ್ತು ಡಿ ಮೂಲವ್ಯಾಧಿ.
ಸರಿಯಾದ ಉತ್ತರ ಆಪ್ಷನ್ ಬಿ ಕಿಡ್ನಿ ಹಾಳು. ಮೂತ್ರವನ್ನು ಹೆಚ್ಚು ತಡೆಯುವುದರಿಂದ ದೇಹದಲ್ಲಿನ ಕಿಡ್ನಿ ಹಾಳಾಗಲು ಅದು ತುಂಬ ಅಪಾಯಕಾರಿಯಾಗಿರುತ್ತದೆ. ಪ್ರಶ್ನೆ 7: ಭಾರತದಲ್ಲಿ ಕಡಿಮೆ ಬೆಲೆ ಪೆಟ್ರೋಲ್ ಎಲ್ಲಿ ಸಿಗುತ್ತದೆ? Options: A Orissa, B Meghalaya, C Goa, D Rajasthan. ಸರಿಯಾದ ಉತ್ತರ ಆಪ್ಷನ್ ಸಿ ಗೋವಾ. ಭಾರತದಲ್ಲಿ ಗೋವಾ ರಾಜ್ಯದಲ್ಲಿ ಅತ್ಯಂತ ಕಡಿಮೆ ಬೆಲೆಯ ಪೆಟ್ರೋಲ್ ಸಿಗುತ್ತದೆ. ಪ್ರಶ್ನೆ 8: ಸೌಂದರ್ಯ ಹೆಚ್ಚಲು ಯಾವ ಹಣ್ಣನ್ನು ತಿನ್ನಬೇಕು? ಆಪ್ಷನ್ಸ್: ಎ ದಾಳಿಂಬೆ, ಬಿ ಬಾಳೆಹಣ್ಣು, ಸಿ ಡ್ರ್ಯಾಗನ್ ಫ್ರೂಟ್ ಮತ್ತು ಡಿ ಚೆರ್ರಿ ಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಎ ದಾಳಿಂಬೆ. ದಾಳಿಂಬೆಯನ್ನು ವಾರಕ್ಕೆ 2 ಬಾರಿಯಾದರೂ ತಿನ್ನುವುದರಿಂದ ಅವರ ಸೌಂದರ್ಯ ಹೆಚ್ಚಲು ಅದು ತುಂಬ ಸಹಕಾರಿಯಾಗುತ್ತದೆ. ಪ್ರಶ್ನೆ 9: ಯಾವ ತರಕಾರಿಯನ್ನು ತಿನ್ನುವುದರಿಂದ ಕಿಡ್ನಿ ಯಾವಾಗಲೂ ಆರೋಗ್ಯಕರವಾಗಿರುತ್ತದೆ? ಆಪ್ಷನ್ಸ್: ಎ ಬೆಳ್ಳುಳ್ಳಿ, ಬಿ ಬದನೆಕಾಯಿ, ಸಿ ಈರುಳ್ಳಿ ಮತ್ತು ಡಿ ಬೆಂಡೆಕಾಯಿ. ಸರಿಯಾದ ಉತ್ತರ ಆಪ್ಷನ್ ಸಿ ಈರುಳ್ಳಿ. ಈರುಳ್ಳಿಯನ್ನು ಪ್ರತಿದಿನ ಸೇವಿಸುವುದರಿಂದ ಕಿಡ್ನಿ ಯಾವಾಗಲೂ ಆರೋಗ್ಯಕರವಾಗಿಡಲು ಅದು ಸಹಾಯ ಮಾಡುತ್ತದೆ. ಪ್ರಶ್ನೆ 10: ದೇವರ ಮನೆಯಲ್ಲಿ ಈ ವಸ್ತು ಎಂದೂ ಇಡಬಾರದು. ಆಪ್ಷನ್ಸ್: ಎ ಚಿನ್ನ, ಬಿ ಹಳೆ ಬಟ್ಟೆ, ಸಿ ತಾಮ್ರ ಮತ್ತು ಡಿ ಕೂದಲು. ಸರಿಯಾದ ಉತ್ತರ ಆಪ್ಷನ್ ಡಿ ಕೂದಲು. ದೇವರ ಮನೆಯಲ್ಲಿ ಬಳಸಿದ ಅಥವಾ ಉದುರಿದ ಕೂದಲುಗಳನ್ನು ಇಡುವುದರಿಂದ ಮನೆಯಲ್ಲಿ ಹೆಚ್ಚು ಅಶುಭವಾಗುತ್ತದೆ.